Pratidina Devara Vaakya.
ಯೆಶಾಯನ ಪ್ರವಾದನೆಯ ಗ್ರಂಥ 49ನೇ ಅಧ್ಯಾಯ 25ನೆಯ ವಾಕ್ಯ. ಯೆಹೋವನು ಹೀಗನ್ನುತ್ತಾನೆ, ಶೂರನ ಸೆರೆಯವರು ಅಪಹರಿಸಲ್ಪಡುವರು, ಭೀಕರನ ಕೊಳ್ಳೆಯು ತೆಗೆಯಲ್ಪಡುವುದು. ನಿನ್ನೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನು. ಈ ವಾಕ್ಯದಲ್ಲಿ ದೇವರು ತನ್ನ ಜನರಿಗೋಸ್ಕರ ಯುದ್ಧ ಮಾಡಿ ಅವರನ್ನು ಉದ್ಧರಿಸುವುದರ ಕುರಿತಾಗಿ ವಾಗ್ದಾನ ಮಾಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೆಹೋವನು ಹೀಗನ್ನುತ್ತಾನೆ, ಶೂರನ ಸೆರೆಯವರು ಅಪಹರಿಸಲ್ಪಡುವರು, ಭೀಕರನ ಕೊಳ್ಳೆಯು ತೆಗೆಯಲ್ಪಡುವುದು ಎಂಬುದಾಗಿ. ಅಂದರೆ ಒಬ್ಬ ಭಯಂಕರ ಶೂರನಾಗಿ ಸಕಲ ಆಯುಧಗಳನ್ನು ಹಿಡಿದುಕೊಂಡು ನಿಂತಿರುವಂಥ ಸಮಯದಲ್ಲಿ ಅವನು ಸೆರೆ ಹಿಡಿದವರನ್ನು ಯಾರಾದರೂ ಅಪಹರಿಸುವುದಕ್ಕೆ ಸಾಧ್ಯವ? ಆದರೆ ದೇವರು ಅಂಥವರು ಕೂಡ ಅಪಹರಿಸಲ್ಪಡುವಂತೆ, ಅವರು ಬಿಡುಗಡೆಯನ್ನು ಹೊಂದಿ ಹೊರಬರುವಂತೆ ಕಾರ್ಯಗಳನ್ನು ಮಾಡುತ್ತಾರೆ. ಹಾಗೆ ಭೀಕರನ ಕೊಳ್ಳೆಯು ತೆಗೆಯಲ್ಪಡುವುದು. ಭೀಕರನು ಅನ್ನುವಾಗ ಒಂದು ಸಿಂಹದ ಬಾಯಲ್ಲಿ ಸಿಕ್ಕಿಕೊಂಡಂತ ಒಂದು ಕೊಳ್ಳೆ ಎಂಬುದಾಗಿ ಅದನ್ನು ನೋಡಬಹುದು. ಸಿಂಹವು ಅಷ್ಟು ಬಿಗಿಯಾಗಿ ಹಿಡಿದಿರುವಾಗ ಅದನ್ನು ಯಾರಾದರೂ ಕಸಿದುಕೊಳ್ಳುವುದಕ್ಕೆ ಸಾಧ್ಯವ? ಅದನ್ನು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವ? ಆದರೆ ದೇವರು ಅದನ್ನು ಕೂಡ ಕಿತ್ತು ತೆಗೆದುಕೊಂಡು ನಿಮ್ಮೊಂದಿಗೆ ಹೋರಾಡುವಂತವರ ಸಂಗಡ ತಾನೇ ಹೋರಾಡಿ ನಿಮಗೆ ಜಯವನ್ನು ಉದ್ಧಾರವನ್ನು ಉಂಟು ಮಾಡುವಂತೆ ಕಾರ್ಯಗಳನ್ನು ಮಾಡುತ್ತೇನೆ ಎಂಬುದಾಗಿ ನುಡಿಯುತ್ತಾ ಇದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ನಿಮ್ಮ ಜೀವಿತವು ಯಾವುದೋ ಒಂದು ಅಸಾಧ್ಯವಾದಂಥ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಇದರಿಂದ ಹೊರಬರುವುದು ಸಾಧ್ಯವೇ ಇಲ್ಲ, ನಾನಿದರಲ್ಲಿ ಮುಳುಗಿ ಹೋದೆ, ಇನ್ನು ಜೀವನ ಪೂರ್ತಿ ನಾನು ಇದಕ್ಕೆ ದಾಸನಾಗಿರುತ್ತೇನೆ, ಇನ್ನು ಜೀವನ ಪೂರ್ತಿ ಸಾಲ ಸಮಸ್ಯೆಯೇ, ಜೀವನ ಪೂರ್ತಿ ರೋಗವೇ, ಸಾಯುವವರೆಗೂ ಕಷ್ಟಗಳನ್ನು ಅನುಭವಿಸಲೇಬೇಕೆಂಬುದಾಗಿ ನೀವು ಆಲೋಚಿಸುತ್ತಾ ಇರುವುದಾದರೆ, ಹಾಗೆ ಕೆಲವೊಂದು ವ್ಯಾಜ್ಯಗಳು, ಕೆಲವೊಂದು ವಿಷಯಗಳು ಶತ್ರು ವಶಪಡಿಸಿಕೊಂಡು ದುಷ್ಟರು ಅದನ್ನು ಕಿತ್ತುಕೊಂಡು ನಿಮ್ಮ ಕರಗಳಲ್ಲಿ ಸಿಗುವುದೇ ಇಲ್ಲ ಎಂಬುದಾಗಿ ಹೋರಾಡುತ್ತಾ ಇದ್ದರೂ ಕೂಡ ಕರ್ತನ ಆ ವಿಷಯಗಳಲ್ಲಿ ನ್ಯಾಯ ತೀರಿಸುವಂತೆ ಅದ್ಭುತ ಕಾರ್ಯಗಳನ್ನು ಮಾಡಲಿದ್ದಾನೆ. ತನ್ನ ಭುಜಬಲವನ್ನು ತೋರ್ಪಡಿಸಲಿದ್ದಾನೆ. ಆತನು ನಿಮಗೋಸ್ಕರ ಹೋರಾಡುವುದಕ್ಕೆ, ಯುದ್ಧ ಮಾಡುವುದಕ್ಕೆ ಇಳಿಯುವುದಾದರೆ ಶತ್ರುಗಳು ಎಷ್ಟೇ ಬಲಿಷ್ಠರಾಗಿರಲಿ, ಅವರು ಎಂತಹ ಆಯುಧಗಳನ್ನೇ ಹಿಡಿದಿರಲಿ, ಎಷ್ಟೇ ಶೂರರಾಗಿ ಭೀಕರರಾಗಿದ್ದರೂ ಕೂಡ ಅವರು ಸೋತು ಹೋಗಿ ನಾಶವಾಗಲೇಬೇಕು. ಕರ್ತನು ಜಯವನ್ನ ಹೊಂದಿಯೇ ಹೊಂದುತ್ತಾನೆ. ಆ ಜಯವು ನಿಮಗೋಸ್ಕರ. ಆದ್ದರಿಂದ ಕರ್ತನ ಮೇಲೆ ನಂಬಿಕೆಯನ್ನ ಇಟ್ಟು ನಿಮ್ಮ ನಿಸ್ಸಹಾಯಕ ಪರಿಸ್ಥಿತಿಯಲ್ಲಿ ಕೂಡ, ನೀವು ಯಾರು ಇಲ್ಲದೆ ಒಬ್ಬಂಟಿಗಳಾಗಿದ್ದರೂ ಕೂಡ ಕರ್ತನನ್ನ ನಿರೀಕ್ಷಿಸಿ, ನಂಬಿಕೆಯಿಂದ ಆತನ ವಾಗ್ದಾನಗಳ ಮೇಲೆ ನಿರೀಕ್ಷೆಯಿಂದ ಜೀವಿಸಿ ನಿಶ್ಚಯವಾಗಿ ಅದ್ಭುತಗಳನ್ನು ಕಾಣುತ್ತೀರಾ. ಕರ್ತ ನಿಮಗೆ ಜಯವನ್ನ ಕೊಟ್ಟು ಉದ್ಧರಿಸಿ ಶ್ರೇಷ್ಠವಾಗಿ ಘನಪಡಿಸುತ್ತಾನೆ. ಆ ರೀತಿಯಾಗಿ ಮಾಡುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ದಿವಸದಲ್ಲಿ ನೀನು ಸ್ಪಷ್ಟವಾಗಿ ಮಾತನಾಡಿ ವಾಗ್ದಾನ ಮಾಡಿದಂತೆ ಅಪ್ಪ, ಶೂರನ ಸೆರೆಯವರು ಅಪಹರಿಸಲ್ಪಡುವರು, ಭೀಕರನ ಕೊಳ್ಳೆಯು ತೆಗೆಯಲ್ಪಡುವುದು, ನಿನ್ನೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವನೆಂಬುದಾಗಿ ಹೇಳಿದ ದೇವರೇ, ಈ ಸಮಯದಲ್ಲಪ್ಪ ನಿನ್ನ ಮಕ್ಕಳು ಯಾವ್ಯಾವ ವಿಷಯಗಳಲ್ಲಿ ಕುಗ್ಗಿದವರಾಗಿ, ಸಿಕ್ಕಿಹಾಕಿಕೊಂಡವರಾಗಿ, ಬಾಧಿಸಲ್ಪಟ್ಟು ಕುಗ್ಗಿಸಲ್ಪಟ್ಟು ಕಳವಳದಲ್ಲಿ ಅಪ್ಪ ನಿಂದೆಯಲ್ಲಿ ಜೀವಿಸುತ್ತಾ ಇದ್ದಾರೋ ಆ ವಿಷಯಗಳನ್ನು ನೀನು ಬಿಡುಗಡೆಯನ್ನು ಕೊಡುವಂತೆ ನಿನ್ನ ಕರೆಗಳನ್ನು ಚಾಚಿ ಅಪ್ಪ ಕಾರ್ಯಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅವರು ಸಿಕ್ಕಿ ಹಾಕಿಕೊಂಡಿರುವಂತಹ ವಿಷಯಗಳಿಂದ ಬಿಡುಗಡೆ ಹೊಂದಲಿ, ಸಾಲಭಾರಗಳು ನೀಗಲಿ, ಅನಾರೋಗ್ಯಗಳು ನೀಗಲಿ, ಎಲ್ಲ ನಷ್ಟಗಳು ನೀಗಿ ಲಾಭವಾಗಲಿ. ವಿಶೇಷವಾದಂಥ ಮಾರ್ಗಗಳು ಅಪ್ಪ ನಿನ್ನ ಮಕ್ಕಳಿಗೋಸ್ಕರ ತೆರೆಯಲ್ಪಡಲಿ ಕರ್ತನೆ. ಕಳಕೊಂಡ ಎಲ್ಲ ಮೇಲುಗಳನ್ನು ಆಶೀರ್ವಾದಗಳನ್ನು ತಿರುಗಿ ಹೊಂದುವಂತೆ ನೀನು ಉದ್ಧರಿಸೋಪ್ಪ. ಶತ್ರುವಿನ ಸಕಲ ಕಾರ್ಯಗಳು ಲಯವಾಗಿ ಪೂರ್ಣವಾಗಿ ಇಲ್ಲದೆ ಹೋಗಲಿ. ನಿನ್ನ ಮಕ್ಕಳು ಜಯವನ್ನ ಕಾಣಲಿ. ನಿನ್ನ ಅರ್ಥಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.